ಹಾಯ್, ನಮಸ್ತೆ ಫ್ರೆಂಡ್ಸ್. ಏನಪ್ಪ ಇವತ್ತು recipe ಅಂತಂದರೆ ದೋಸೆಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಇದು ಸಿ ಸೂಟ್ ಆಗುತ್ತೆ. ಇದು ಗೊಜ್ಜು gravy ಅಂತಲೇ ಹೇಳ್ಬೋದು. ಬನ್ನಿ ಶುರು ಮಾಡೋಣ. ಸಖತ್ತಾಗಿರುತ್ತೆ, ಈಸಿ recipe ಇದು. ಮೊಳಕೆ ಕಟ್ಟಿರೋ ಹೆಸರು ಕಾಳು ಮತ್ತು ಅದನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡು ನೀವೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಚೆನ್ನ ಒಂದು ವಿಸಿಲು ಒಡ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಆಲ್ರೆಡಿ ಕಾಳು ಮೆತ್ತಗಾಗಿರುತ್ತೆ, ಮೊಳಕೆ ಬಂದಿರೋ ಕಾಳು ಆಲ್ರೆಡಿ ಮೆತ್ತಗಾಗಿರುತ್ತೆ. ಇನ್ನೂ ಸಾಫ್ಟ್ ಬೇಕಂದರೆ ನಿಮಗೆ ಒಂದು ಸ್ವಲ್ಪ ಕುಕ್ಕರಲ್ಲಿ ಒಂದು ಸತಿ ವಿಜಿಲ್ ಕೊಟ್ಟರೆ ಸಾಕು. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಬೇಡ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ. ಕುಕ್ಕರ್ದು ಲಿಡ್ ಇವಾಗ ಕ್ಲೋಸ್ ಮಾಡಿ ಹಾಗೂ ವಿಜಿಲ್ ಹಾಕ್ಕೊಳ್ಳಿ. ಇವಾಗ ಮಸಾಲೆ ರುಬ್ಕೊಳ್ಳೋಣ. ನಾನು ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಇದು ಹಸಿಮೆಣಸಿನ್ಕಾಯಿ, ನಾಟಿ ಕೊತ್ತಂಬರಿ ಸೊಪ್ಪು, ನಾಟಿ ಕರಿಬೇವು ಹಾಗೂ ಒಂದು ಟೊಮೊಟೊ ಈರುಳ್ಳಿ. ಮೂರು ಜನಕ್ಕೆ ಮಾಡ್ಕೊತಾ ಇರೋದು, ಹಾಗಾಗಿ ಸ್ವಲ್ಪ ಸಾಮಗ್ರಿಗಳು ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್, ಪೇಸ್ಟ್ ಮಾಡ್ಕೊಳ್ಳೋಣ ಇವಾಗ. ನಾಟ್ ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಾಗೂ ನಾಟಿ ಈರುಳ್ಳಿನ ಹಾಕ್ಕೊಂಡು ನಾಲ್ಕೇ ನಾಲ್ಕು, ಮಿಕ್ಕಿದೆಲ್ಲ ಸಾಂಬಾರಿಗೆ ಒಗ್ಗರಣೆಗೆ ಹಾಕಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ಪೇಸ್ಟ್ ಮಾಡೋಣ. ಇದನ್ನು ಚೆನ್ನಾಗಿ ನುಣ್ಣಗೆ ನೈಸಿಗೆ ರುಬ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೆಂಡ್ಸ್, ಇವತ್ತು ಮಡಿಕೆಯಲ್ಲಿ ಮಾಡೋದನ್ನ ನಾನು ತೋರಿಸ್ಕೊಡ್ತಾ ಇರೋದು. ಮಡಿಕೆಗೆ ಎರಡು ಸ್ಪೂನು ಎಣ್ಣೆ ಹಾಕಿ, ಎರಡು ಸ್ಪೂನ್ ಎಣ್ಣೆ ಹಾಕಾದ್ಮೇಲೆ ನಾಟಿ ಕರಿಬೇವು ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಾನು ಹೇಳ್ತಾ ಹೋಗ್ತಾ ಇರ್ತೇನೆ. ನೀವು ಒಂದೊಂದಾಗಿ ಹಾಕ್ತಾ ಹೋಗ್ತಾ ಇದ್ದರೆ ನಿಮಗೆ ಈಸಿಯಾಗಿ ಸುಲಭವಾಗಿ ನೀವು ಕೂಡ ರುಚಿಯಾದಂಥ ಗ್ರೇವಿನ, ಮೊಳಕೆ ಕಟ್ಟಿರೋ ಗ್ರೇವಿನ ಮಾಡ್ಕೊಬೋದು ಫ್ರೆಂಡ್ಸ್. ಆಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕಿ ಆ ಎಣ್ಣೆಗೆ. ಅದಾದಮೇಲೆ ಸ್ವಲ್ಪ ಫ್ರೈ ಮಾಡ್ತಾ ಹೋಗ್ತಾಯಿರಿ. ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ, ಅದು ಸಾಸಿವೆ ಮತ್ತು ಜೀರಿಗೆ ಅದೆಲ್ಲ ಸ್ವಲ್ಪ ಸಿಡಿಲಿ ಫ್ರೆಂಡ್ಸ್, ದೂರ ಇರಿ.
ನೆಕ್ಸ್ಟು ಏನು ಹಾಕಬೇಕು ಅಂದರೆ ಫ್ರೆಂಡ್ಸ್, ನಾಟಿ ಈರುಳ್ಳಿ ತೋರಿಸಿದ್ನಲ್ಲ ಅದು, ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಉದ್ದದಾಗೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಒಗ್ಗರಣೆಗೆ ಹಾಕಿ. ಇವಾಗ ಚೆನ್ನಾಗಿ ಸ್ವಲ್ಪ ಅದು ಫ್ರೈ ಆಗಲಿ. ನಾವು ನಾಟಿ ಈರುಳ್ಳಿ ಹಾಕಿದ್ದಕ್ಕೆ ಸಖತ್ತಾಗಿರುತ್ತೆ, ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾಟಿ ಈರುಳ್ಳಿ ಎಷ್ಟು ರುಚಿ ಕೊಡುತ್ತೆ ಅಂದರೆ ಅಡುಗೆಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದು ಫ ಇದು ದಪ್ಪದಂದರೆ ಫಾರಮ್ಮು, ಇದೆಲ್ಲ ತು ಚಿಕ್ಕ ಚಿಕ್ಕದಂದರೆ ನಾಟಿ ಇದು ಈರುಳ್ಳಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಆಮೇಲೆ ಇದ್ರಲ್ಲಿ ಸ್ವಲ್ಪ ಚೆನ್ನಾಗೆ ಬಾಯ್ಲ್ ಆಗಲಿ, ಅದು ಕೆಂಪಗಾಗೋ ತನಕ, ಈರುಳ್ಳಿ ಕೆಂಪಗಾಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ನೀವು ಒಂದು ಸ್ಪೂನು ಚೂರು ಹಿಂಗೆ ಹಾಕಿ, ಮುಂಚೆನೇ ಹಾಕ್ಬೋದಾಗಿತ್ತು, ಇವಾಗೂ ಹಾಕಿದ್ರೆ ಏನೂ ತೊಂದರೆ ಇಲ್ಲ. ಹಿಂಗೆ ಹಾಕೋದು ಅಡುಗೆಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಯಾಕೆ ಅಂದರೆ ಯಾರಿಗಾದ್ರೂ ಹೊಟ್ಟೆ ನೋವು, ಏನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಅದೆಲ್ಲ ತುಂಬ ನಿವಾರಣೆ ಆಗುತ್ತೆ, ಯಾವುದೂ ಪ್ರಾಬ್ಲಮ್ ತಂದ್ಕೊಡಲ್ಲ. ಹಿಂಗು ಜಾಸ್ತಿ ಬಳಸಿದ್ರೆ ಕಷ್ಟ. ಆಮೇಲೆ ಸಾಲ್ಟ್ ಹಾಕ್ಕೊಳ್ಳಿ, ನೋಡ್ಕೊತ ಸಾಲ್ಟ್ ಹಾಕ್ಕೊಳ್ಳಿ. ಆಲ್ರೆಡಿ ಇದಕ್ಕೆ ಕಾಳಿಗೆ ಕುಕ್ಕರಿಗೆ ಹಾಕಿದಾಗ ಸಾಲ್ಟ್ ಹಾಕಿದ್ರಿ, ಇವಾಗೂ gravy ಟೈ gravy ಮಾಡ್ಬೇಕಾದ್ರೆ ನೋಡ್ಕೊತ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ. ನೆಕ್ಸ್ಟು ಒಂದು ಟೊಮೊಟೊ, ನಾಟಿ ಟೊಮೊಟೊ ಅದನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ರಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸ್ ವಾಸನೆ ಹೋಗೋ ತನಕ. ಅದಾದಮೇಲೆ ಅರ್ಶಿನದ ಪೌಡರ್ ಹಾಕಿ ಫ್ರೆಂಡ್ಸ್. ಅರಿಶಿನ ಪೌಡರು ಒಂದು ಸ್ಪೂನು, ಆಮೇಲೆ ಧನಿಯಾ ಪೌಡ್ರು ಒಂದು ಸ್ಪೂನು. ನಿಮಗೆ ಖಾರ ಬೇಕಂದರೆ ಚಿಲ್ಲಿ ಪೌಡರು ಎಕ್ಸ್ಟ್ರಾ ನೋಡಿಕೊಂಡು ಹಾಕ್ಕೊಳ್ಳಿ, ಆಮೇಲೇನೂ ಹಾಕ್ಕೊಬೋದು ಫ್ರೆಂಡ್ಸ್, ಲಾಸ್ಟಲ್ಲೂ ಖಾರ ಬೇಕಂದರೆ. ಆಮೇಲೆ ಲಾಸ್ಟಿಗೆ ಗರಂ ಮಸಾಲ ಹಾಕಿ ಗರಂ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬೇಯಿಸ್ಕೊಳ್ಳಿ, ಆ ಖಾರ ಎಲ್ಲ ನೀಟಾಗಿ ಫ್ರೈ ಆದರೆ ಎಲ್ಲದಕ್ಕೂ ಹಿಡಿಬೇಕು ಫ್ರೆಂಡ್ಸ್. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಕಾಳನ್ನು ಬೇಯಿಸ್ಕೊಂಡಿದ್ರಲ್ಲ, ಆ ಕಾಳನ್ನ ಮಡಿಕೆಗೆ ಹಾಕಿ ಹಾಕಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಫ್ರೆಂಡ್ಸ್. ನಿಮಗೆ ನೀರು ಅಲ್ಲಿ ಕುಕ್ಕರಲ್ಲೇ ನೀರು ಉಳಿದಿದ್ರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಚೂರು ಹಾಕ್ಕೊಳ್ಳಿ. ಜ ಇದು ಸಾಂಬಾರಲ್ಲ, ಇದು gravy ಟೈಪ್. ಇದು ಮಡಿಕೆ ಸ್ವಲ್ಪ ಮುಚ್ಚೋಣ ಫ್ರೆಂಡ್ಸ್. ಇವಾಗ ಅದು ಚೆನ್ನಾಗಿ ಬೇಯಲಿ. ಅದ್ರ ಜೊತೆ ಇವಾಗ ದೋಸೆ ಹಾಕೊಳ್ಳೋಣ. ಒಂದು ದೋಸೆಗೆ ಚೆನ್ನಾಗಿರುತ್ತೆ ಆ gravy, ಮತ್ತು ಚಪಾತಿಗೆ ಸಖತ್ತಾಗಿರುತ್ತೆ, ರೈಸ್ಗೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಪೂರಿ ಡಿಫ್ರೆಂಟಾಗಿ ಇಡ್ಲಿಗೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಪೂರಿ ಸಾಗು ಥರ ಮಾಡ್ಕೊಬೋದು, ಸಖತ್ತಾಗಿರುತ್ತೆ. ಈ ಲಾಸ್ಟಿಗೆ ಅದು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪೇ ಹಾಕಿ ಫ್ರೆಂಡ್ಸ್, ಇನ್ನು ಸೂಪರಾಗಿರುತ್ತೆ. ಆಮೇಲೆ ಚೆನ್ನಾಗಿ ಅದೊಂದು ಸ್ವಲ್ಪ ಇನ್ನು ಅದೆಲ್ಲ ಗರಂ ಮಸಾಲ ಎಲ್ಲ ಹಾಕಿದ್ರಲ್ಲ, ಮಸಾಲೆ ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಿ ಇನ್ನೊಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ನೀವು ಬಾಯ್ಲ್ ಮಾಡಿಕೊಂಡ್ರೆ, ಕುಕ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಇದು ರೆಡಿ ಫ್ರೆಂಡ್ಸ್, ಇದು ರೆಡಿ ಆಗಿದೆ. ಆಫ್ ಮಾಡೋಣ. ಎಷ್ಟು ಘಮ ಘಮ ಅಂತಿದೆ, ಸೂಪರಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಈ ಮೊಳಕೆ ಕಟ್ಟಿರೋ ಕಾಳು ಹೆಸರು ಕಾಳಿನ gravy ನಿಮಗೆ ಇಷ್ಟ ಆದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ರಾಕಿ ಸಿಂಧುರಾಜ್ ಚಾನಲ್ನ ಫಾಲೋ ಮಾಡಿ ಹಾಗೂ ಈ ಗ್ರೇವಿನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ಗೆಲ್ಲ. ಇನ್ನು ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಅವರು ಒಮ್ಮೆ ಟ್ರೈ ಮಾಡಲಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. Thanks for watching. ನಮಸ್ತೆ ಫ್ರೆಂಡ್ಸ್, thank you.